ಇವತ್ತು ನಾನು ಈ ಬಿಸಿಲಿನ ತಾಪಕ್ಕೆ ಸಾಕಾಗಿ ಮಸಾಲ ಮಜ್ಜಿಗೆನ ಮಾಡ್ಬೇಕಂತದೇನಿ. ನೀವು ಎಲ್ಲರ ಈಗ ಬೇಸ್ಗಾಲ್ದಾಗಂತೂ ಮದ್ವೆಗಳು ಜಾಸ್ತಿ ಇರ್ತವೆ, ಎಲ್ಲ ಮದ್ವೆ ಒಳಗೂ ಆಲ್ಮೋಸ್ಟ್ ಆಲ್ ಮಜ್ಜಿಗೆನಂತೂ ಇಟ್ಟೇ ಇಟ್ಟಿರ್ತಾರೆ. ಅದ್ರಾಗೂ ಮಸಾಲೆ ಮಜ್ಜಿಗೆ ಅಂತೂ ಇಟ್ಟೇ ಇಟ್ಟಿರ್ತಾರೆ. ನಾ ಮದ್ವೆಗೆ ಹೋಗೋದ ಮಜ್ಜಿಗೆ ಕುಡಿಯಾಕ, ಯಾಕಂದ್ರೆ ಅಲ್ಲಿ ಮಜ್ಜಿಗೆ ಕುಡಿಯಾಕ ಒಂಥರ ಏನೋ ಮಜಾ ರೀ, ಭಾರಿ ಮಸ್ತ್ ಮಾಡಿರ್ತಾರ. ಬರ್ರಿ ಹೆಂಗಿತ್ತಂದ್ರೆ ಮದ್ವೆ ಮನೆ ಒಳಗೆ ಸಿಗುವಂತಹ ಮಸಾಲ ಮಜ್ಜಿಗೆನ ಹೆಂಗೆ ಮಾಡೋದು ನೋಡೋಣ ಅಂತ. ನೋಡ್ರಿ, ಫಸ್ಟಿಗೆ ಈ ಮಸಾಲೆ ಮಜ್ಜಿಗೆ ಮಾಡಾಕ ನಾನೊಂದಿಲ್ಲಿ ಟೂ ಫಿಫ್ಟಿ ಎಮ್ ಎಲ್ ಅಷ್ಟ ಮೊಸರನ್ನ ತೊಗೊಂಡೇನಿ. ಈ ಮೊಸರನ್ನ ತೊಗೊಂಡು ಒಂದು ತಮ್ಗೆ ಒಳಗೆ ಹಾಕೊಳಕತ್ತೇನೆ ನಾನು. ತಮ್ಗೆ ಒಳಗೆ ಯಾಕೆ ಹಾಕೊಳತ್ತೇನಪ್ಪ ಅಂದ್ರೆ ಅದು ಮಜ್ಜಿಗೆ ಕಡಿ ಮುಂದೆ ಹೊರಗೆಲ್ಲ ಚಲ್ತೈತಿ. ತಮ್ಗೆ ಒಳಗಾದ್ರೆ ಚೆಲ್ಲಂಗಿಲ್ಲ, ಇಲ್ಲ ನಾವು ಬಾಂಡಿ ಒಳಗದು ಕಡ್ಯಾಕತ್ರ ಹೊರಗೆಲ್ಲ ಸಿಡಿದು ಬಿಡ್ತೈತಿ. ಹಾಗಾಗಿ ಮೊಸರನ್ನ ಎಷ್ಟು ತೊಗೊಂಡಿದ್ವಲ್ರಿ ಅಷ್ಟೇ ಪ್ರಮಾಣದೊಳಗೆ ನೀರನ್ನು ಹಾಕೊಂಡು ನೀರನ್ನು ಆ್ಯಡ್ ಮಾಡಾಕತ್ತೇನಿ. ಈಗ ಇದನ್ನ ಮಜ್ಜಿಗೆನ ಚಲೋ ತಂಗ ಕಡಿಯೋನು. ಪೂರ್ತಿ ನೋಡ್ರಿ ಬುರುಗ್ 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 ಬರಾತೈತಿ. ಇಷ್ಟು ಕಡದ್ರ ಸಾಕ, ಪೂರ್ತಿದ ಒಂಥರ ಹಿಂಗೆ ಲಿಕ್ವಿಡ್ ಲಿಕ್ವಿಡ್ ಆಗೈತಿ, ಎಲ್ಲೂ ನಮ್ಗೆ ಮೊಸರು ಕಾಣಿಸಂಗಿಲ್ಲ. ಫುಲ್ ಕ್ರೀಮಿ ಟೆಕ್ಸ್ಚರ್ ಒಳಗೆ ಮಜ್ಜಿಗೆ ರೆಡಿ ಆಗೈತಿ. ಈ ರೀತಿ ರೆಡಿ ಆದ್ರೆ ಸಾಕ. ಈಗ ಇದನ್ನ ಎತ್ತಿ ಸೈಡಿಗೆ ಇಟ್ಕೊಳ್ಳುನು. ಈಗ ನೆಕ್ಸ್ಟ್ ಇದಕ್ಕೊಂದು ಮಸಾಲನ ಕುಟ್ಕೋಬೇಕ. ಇಲ್ಲೇ ನಾನು ಮಸಾಲ ಕುಟ್ಕೊಳಕ ಒಂದು ಕುಟಾಣಿನ ಇಟ್ಕೊಂಡೇನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆನ ಹಾಕೊಳಕತ್ತೇನಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಹಾಕೊಳಕತ್ತೇನಿ. ಒಂದು ಹಸಿ ಮೆಣಸಿನ್ಕಾಯಿನ ಹಾಕೊಳಕತ್ತೇನೆ ನಾನು. ಈಗ ಇದನ್ನ ಸಣ್ಣಗ ಕುಟ್ಟಿ ಪೇಸ್ಟ್ ಗತೆ ಮಾಡ್ಕೊಂಡು, ಭಾಳ ಪೂರ್ತಿ ಏನು ಸಣ್ಣಗ ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೆ ಸಾಕಿದ. ನೋಡ್ರಿ, ಈ ರೀತಿಯಾಗಿ ಎಲ್ಲ ನಾನು ಮಸಾಲ ಕುಟ್ಕೊಂಡೇನಿ. ಈ ರೀತಿ ತರಿ ತರಿಯಾಗಿ ರೆಡಿ ಆಗೈತಿ. ಈಗ ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಬೌಲನ್ನು ಇಟ್ಕೊಂಡು ಆಗಲೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಮಜ್ಜಿಗೆನ, ಈ ಬೌಲಿಗೆ ಹಾಕೊಳ್ಳೋನು. ಬೌಲಿಗೆ ಹಾಕೊಂಡು ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳ್ಳೋನು. ಉಪ್ಪು ಹಾಕೊಂಡಾದ್ಮೇಲೆ ಮಸಾಲ ಏನು ರೆಡಿ ಮಾಡಿ ಇಟ್ಟಿದ್ವಲ್ರಿ ಅದನ್ನೊಂದು ಸ್ಪೂನ್ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಮಿಕ್ಸ್ ಆದಮೇಲೆ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿದ್ರ ಮಜ್ಜಿಗೆ ರೆಡಿ ಆಕೈತಿ. ಬರ್ರಿ ಹೆಂಗಿತ್ತಂದ್ರೆ ಇದನ್ನ ನಂದ ಸ್ಟೈಲ್ ಒಳಗೆ ಸರ್ವ್ ಮಾಡೋಣಂತ. ಸರ್ವ್ ಮಾಡಕ್ಕೆ ನಾನು ಇಲ್ಲೇ ಒಂದು ಗ್ಲಾಸನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ರೆಡಿಯಾಗಿರ್ತಕ್ಕಂಥ ಮಜ್ಜಿಗೆನ ಹಾಕೊಳಕತ್ತೇನಿ. ಒಂದು ನಾಲ್ಕೈದು ಸ್ಪೂನ್ ಹಾಕೊಂಡೆ, ಅವಾಗ ಅದು ಗ್ಲಾಸ್ ತುಂಬ್ತ. ನೆಕ್ಸ್ಟ್ ಅದ್ರೊಳಗೆ ಒಂದು ಹಸಿ ಮೆಣಸಿನ್ಕಾಯಿನ ಒಗೆದೆ, ಒಂದು ಕರಿಬೇವಿನ ಇಡಾತೇನೆ ಅದ್ರ ಮೇಲೆ ಸುಮ್ ಗಾರ್ನಿಷಿಗೋಸ್ಕರ. ಸೊ ಈಗ ಮಸಾಲ ಮಜ್ಜಿಗೆ ರೆಡಿ ಆಗೈತಿ. ಸರ್ವ್ ಆಗಿನೂ ಟೇಸ್ಟ್ ಮಾಡೋದಷ್ಟ ಬಾಕಿ, ಟೇಸ್ಟ್ ಮಾಡೋಣಂತ ಹೆಂಗಾಗೈತಂತೆ. ಪರ್ಫೆಕ್ಟ್ ಮದ್ವಿ ಮನಿ ಒಳಗೆ ಹೆಂಗೆ ಮಜ್ಜಿಗೆ ಸಿಗ್ತೈತಲ್ರಿ ಅದ ರೀತಿ ಆಗೈತಿ. ನೀವು ಮನಿ ಒಳಗೆ ಒಂದ್ಸಲ ಈ ಬಿಸಿಲಾಗ ಮಸಾಲ ಮಜ್ಜಿಗೆನ ಮಾಡ್ಕೊಡ್ರಿ, ಹೊಟ್ಟಿ ತಣ್ಣಗೆ ಇಟ್ಕೋರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Until then have a good day, love you all, bye, take care.